ಕೈಗಳೆಲ್ಲ ಫುಲ್ಲು ಫ್ರೀಸ್ ಆಗಿಬಿಟ್ಟಿದೆ. ಎಲ್ಲ ಟೂರಿಸ್ಟ್ ಬಸ್ಸುಗಳೆಲ್ಲ ಇವಾಗ ಬರ್ತಾವೆ, ಫುಲ್ಲು ರಶ್ ಆಗಿರುತ್ತೆ. ಚೈನ್ ಬರುತ್ತೆ,
ಎಷ್ಟು ಲೀಟ್ರ್ ಇಕ್ತೀನಿ, ಬಿಟ್ಟ ತಕ್ಷಣ ಕೊರ್ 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 ಅಂತೈತೆ.
ಚೈನ್ ಟೈಟ್, ಚೈನ್ ಏನೋ ಲೂಸ ಟೈಟ್ ಆಗಿರ್ತದೆ ಅದು.
ಹ್ಞೂ, ಚೈನ್ ಲೂಸ್ ಆಗೈತೆ, ಟೈಟ್ ಆಗಿಲ್ಲ.
ಹ್ಞೂ
ಅವನು ಯಾವನೋ ಬಸ್ ಪಕ್ಕಾ ಡ್ರೈವರಲ್ಲಿ.
ನಾವು ಬೈಕ್ಸ್ ಬಿಡಲ್ಲ.
ಬೈಕ್ ಅಲೌಡ್ ಇಲ್ಲ.
ಏ ಹುಷಾರು, ಅಲ್ಲಿ ಬ್ಯಾರಿಕೇಡ್ ಐತಲ್ಲ, ಬ್ಯಾರಿಕೇಡ್ ಬ್ಯಾರಿಕೇಡ್ ಐತೆ, ಹುಷಾರು. ಈಗ ತಾನೇ ಇಲ್ಲೊಂದು ಟೀ ಬ್ರೇಕ್ ಹಾಕಿದ್ರೆ ಮೈಸೂರಲ್ಲಿ ಇದ್ದೀರಿ, ಮೈಸೂರು ಎಂಟ್ರೆನ್ಸು. ಈಗ ಇಲ್ಲಿಂದ ಮಡಿಕೇರಿ ನೂರ ಇಪ್ಪತ್ತು ಕಿಲೋಮೀಟರ್ಸ್ ಇದೆ. ಟೈಮ್ ಬಂದು ಈಗ ಮೂರು ಗಂಟೆ ಆಗ್ತಾಯಿದೆ. ಇನ್ನು ಟೂ ಅವರ್ಸ್ ತ್ರೀ ಅವರ್ಸ್ ಬೇಕು ಹೋಗೋಕ್ಕೆ. ನೋಡೋಣ. ಫುಲ್ಲು ಚಳಿ ಮಾತ್ರ, ಕೆಳಗೆ ಮೇಲೆ ಎಲ್ಲ ಗಡ್ಡೆ ಕಡ್ದದೆ, ಹಂಗಿದೆ ಚಳಿ. ನೋಡ್ಬೇಕು ಎಷ್ಟೊತ್ತಿಗೆ ಹೋಗ್ತಾರಂತ. ಇದು ಗ್ಲೌಸು ಹಳೇದು ಕಳೆದೋಯ್ತು, ಅದಕ್ಕೆ ಈಗ ಹೊಸದು ತಗೊಂಡ್ರಿ ಇವತ್ತು. ಹೊಸ ಹೋಗೋಣ. ಮೂರು ಗಂಟೆ ಆಗಿದೆ, ಇನ್ನೂ ಎರಡು ಅವರ್ ತೋರಿಸ್ತಾ ಇದೆ. ನಿಧಾನವಾಗಿ ಹೋಗೋದು, ಫುಲ್ಲು ಚಳಿ, ಅದ್ರ ಜೊತೇಲಿ ಇದೊಂದು ಫಾಗು, ರೋಡೇನು ಅಷ್ಟೊಂದು ಕಾಣಿಸ್ತಾ ಇಲ್ಲ. ನೈಟ್ ರೈಡ್ ಮಾಡೋವಾಗ ಮಾತ್ರ ಈ ಕಡೆ ಫುಲ್ಲು ಪ್ಯಾಕ್ ಆಗಿ ಬನ್ನಿ, ಇಲ್ಲಾಂದರೆ ಚಳಿ ನಿಮಗೆ ದೇವ್ರು ಕಾಣಿಸ್ಬಿಡುತ್ತೆ, ಅಷ್ಟೊಂದು ಚಳಿ ಇದೆ. ನಾನೀಗ ಜಾಕೆಟ್ ಒಳಗಡೆ, ರೈಡಿಂಗ್ ಜಾಕೆಟ್ ಒಳಗಡೆ ಎರಡು ಶರ್ಟ್ ಹಾಕಿದ್ದೀನಿ, ಆದರೂ ಸಖತ್ ಚಳಿ ಆಗ್ತದೆ.
ಯಾವ್ದು ಗುರು ಹೈವೇ, ಒಂದು ಸೊಳ್ಳೆ ಇಲ್ಲ. ನಮ್ದು ಹೇಳಿದ ತಕ್ಷಣ ಎಷ್ಟು ಗಾಡಿಗಳು ಬರ್ತಾಯಿದೆ ನೋಡಿ. ಇನ್ನೂ ನೂರ ಹದಿನಾಲ್ಕು ಕಿಲೋಮೀಟ್ರ್ ಇದೆಯಲ್ಲ ಗುರು. ಆರು ಗಂಟೆ ಆರು ಗಂಟೆ ತೋರಿಸ್ತಾ ಇದೆ ಡೆಸ್ಟಿನೇಷನ್ಗೆ ರೀಚ್ ಆಗೋ ಅಷ್ಟರಲ್ಲಿ. ನಾವು ಶಿಸ್ತಾಗಿ ಅರವತ್ತು ಎಂಬತ್ತು ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸ್ಪೀಡು. ಇಲ್ಲಂದರೆ ಚಳಿಯಲ್ಲಿ ಯಾರು ಗುರು ನೂರಲ್ಲಿ ಹೋಗೋದು? ಈ ರೋಡಲ್ಲೂ ಕೂಡ ಸ್ಪೀಡ್ ಬ್ರೇಕರ್ ಎಲ್ಲೆಲ್ಲಿ ಹಾಕೋರು ಏನು ಒಂದು ಗೊತ್ತಾಗ್ತಾ ಇಲ್ಲ. ಈ ಫಾಗ್ ಲೈಟ್ಸ್ ಇಲ್ಲ ಅಂದರೆ ನಿಜಾಗ್ಲೂ ಹೊಗೆನೇ ನಾವು. ಸಖತ್ ಹೆಲ್ಪ್ಫುಲ್ ಆಗ್ತಾ ಇದೆ ಲೈಟ್ಸ್ ಮಾತ್ರ. ಈ ರೋಡಲ್ಲಿ ಅಂಗಡಿಗಳು ತೆಗ್ದಿದ್ದಾರ, ಮೈಸೂರು ಹೈವೇ ಅಂಗಡಿಗಳು ತೆಗಿಯೋಕೆ ಏನು ಗುರು ರೋಗ ನೋಡಿ, ಈ ಥರ ಇರುತ್ತೆ ಅಂಶಗಳು. ನಾ ಇದು ಫಸ್ಟ್ ಟೈಮ್ ಮಡಿಕೇರಿಗೆ ಮೈಸೂರು ಮೇಲೆ ಹೋಗ್ತಾ ಇದ್ದಿದ್ದು. ಫಸ್ಟೆಲ್ಲ ನಾವು ಸಕಲೇಶ್ಪುರ ಲಾಸ್ಟ್ ಟೈಮ್ ಬಂದಾಗ, ಲಾಸ್ಟ್ ಟೈಮ್ ಹೋದಾಗ ಸಕಲೇಶ್ಪುರ ಮೇಲೆ ಹೋಗಿದ್ದಿದ್ದು, ಅಲ್ಲಿಂದ ಮಡಿಕೇರಿಗೆ. ಈಗ ಮೈಸೂರು ಮೇಲಿಂದ ಹೋಗ್ತಾ ಇದ್ದಾರೆ. ಟೈಮ್ ಬಂದೀಗ ಎರಡು ಎರಡು ಅಂತ ಇದ್ದೀನಿ, ಮೂರು ಮೂವತ್ತ ಆರು ಆಗಿದೆ, ಮೂವತ್ತಾರು ಮೂವತ್ತೆಂಟು ಆಗಿದೆ. ಮೂರುವರೆ, ನಾಲ್ಕೂವರೆ, ಐದೂವರೆ, ಆರೂವರೆ, ಎರಡು ಅವರ್ ಹೋಗ್ಬೇಕು ಗುರು ಇನ್ನು. ಅಂದರೆ ರೈಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಬಿಡಿ. ನಾಲ್ಕು ಜನ ಕಾನ್ಫಿಡೆನ್ಸ್ ಹಾಕೊಂಡಿದ್ದು ಇಷ್ಟೊತ್ತು ಫುಲ್ಲು ಅದರಲ್ಲೇ ಕಿಚ್ಚಿಂಗು. ಈಗೆಲ್ಲ ಸ್ವಲ್ಪ ಕೂಲಾಗೆ ಓಡಿಸ್ತಾರೆ, ಎಲ್ಲ ಚಾರ್ಜರ್ ಖಾಲಿ ಅದು ಖಾಲಿ ಅಂದ್ಕೊಂಡು. ಅಂದರೆ ನಾಳೆ ಫುಲ್ಲು ರಶ್ ಇರುತ್ತೆ, ಅದಂತೂ ಪಕ್ಕ. ಎಷ್ಟು ಜನ ಹೋಗ್ತಾ ಇದ್ದಾರೆ ಗೊತ್ತಾ ಬೈಕರ್ಸು. ಇನ್ನು ಮಡಿಕೇರಿಗೆ ಎಪ್ಪತ್ತು ಕಿಲೋಮೀಟ್ರ್ ಇದೆ. ಫುಲ್ಲು ಚಳಿ, ಗಾಡಿ ಅಂತೂ ಓಡ್ಸೋಕ್ಕಾಗ್ತಾಯಿಲ್ಲ, ಗಾಡಿಗಳೆಲ್ಲ ಹಾಕಿದ್ದೀರಿ ನೋಡಿ. ಕಾರ್ ಮೇಲೆ ಹೆಂಗಿದೆ ನೀರು ಮಂಜು. ಸ್ವಲ್ಪ ಟೀ ಕುಡಿದ್ರಿ. ಫುಲ್ಲು ಸಖತ್ ಚಳಿ ಗುರು, ಕೈಗಳೆಲ್ಲ ಫ್ರೀಸ್ ಆಗ್ತಾಯಿದೆ, ಗಾಡಿಗಳೇ ಓಡ್ಸೋಕ್ಕಾಗ್ತಾಯಿಲ್ಲ. ಮಂಜೇನು ಅಷ್ಟೊಂದಿಲ್ಲ, ಚಳಿ ಮಾತ್ರ ಗಡ್ಡೆ ಕಟ್ತಾಯಿದೆ ಕೈಗಳೆಲ್ಲ. ಎಲ್ಲ ಅವನು ನಲ್ಲಿ ಇದು ಮಾಡೋಕೆ ಹೋಗೋಣ, ಹೆಂಗೆ ಓಡ್ಸೋದು ಈ ಚಳಿಯಲ್ಲಿ ನೋಡಿ. Bikes full.
ಯಾವ್ದು ಗುರು ರೋಡ್ ಹಿಂಗಿದೆ?
ಹಳ್ಳಿ ಕಡೆಯಿಂದ ಬರಬೇಕಾದ್ರೆ ಫುಲ್ ಚಳಿ, ಇಲ್ಲಿ ನೋಡಿದ್ರೆ ಇಲ್ಲೇ ಇಲ್ಲ ಚಳಿ. ಎಂಥ ವಿಷಯ ಇದು! ಆ ಕಡೆ ಚಳಿನೇ ಇಲ್ಲ ಗುರು, ಆ ಕಡೆ ಫುಲ್ಲು ಸಖತ್ತಾಗಿ ಚಳಿ ಬರ್ತಾಯಿದೆ ಬರೋ ರೋಡಲ್ಲಿ. ಈ ಕಡೆ ಮಡಿಕೇರಿಯಲ್ಲಿ ಒಂಚೂರು ಚಳಿನೇ ಇಲ್ಲ. ಈಗ ಮುಗಿಲ್ಪೇಟೆ ಇಷ್ಟೊತ್ತಿಗೆ ಓಪನ್ ಆಗಿರುತ್ತಾ ಇಲ್ಲ ಡೌಟೇ. ಫಾಗು ಇಲ್ಲ ಅಷ್ಟೊಂದು. ಆ ಸುಶೀಲ್ ಇದು ರೋಡು ಇಕ್ಕು ಬಂದಿಲ್ಲ. ಅಷ್ಟೇ ಚೊರ ಚೊರ Mandalpatti. ಏನು ಗಾಡಿಗಳೆಲ್ಲ ಇಲ್ಲ ಇಲ್ಲ ಕಿದ್ರ ಗಾಡಿಗಳು ಬಿಡೋಲ್ಲ, ನಾವು ಬೈಕ್ಸ್ ಬಿಡಲ್ಲ.
ಬೈಕ್ ಅಲೌಡ್ ಇಲ್ಲ. ದೀಪಕ್ ನಾವೆಲ್ಲ ಬೈಕ್ ಪಾರ್ಕ್ ಮಾಡಿ ಎರಡು ಸೈಡ್ ಬ್ಲಾಕ್ ಮಾಡಿ ಹತ್ತೊಂದು ಎರಡು ಮೂರು ಗಾಡಿ ಅಷ್ಟೇ.